ನೀ ಇಳಿಯೋದಿಲ್ಲ ಅಂತಂದ್ರೆ ಅವ್ನ ಡ್ರೈವರ್ಗೆ ಹೇಳು, ಅವ್ನು ಹೋಗೋದಿಲ್ಲ.
ಒಳಗೆ ಹೋಗ್ಲಿಕ್ಕೆ ಹೇಳಿ ಮಾರ್ರೆ, ನೀವೆಂತ ಮತ್ತೆ ನಾನೇ ಹೇಳುದಂತ
ನೀ ಹೇಳು ಮಾರ್ರೆ, ನಾನೆಲ್ಲ ನೋಡಬಾಲಿ ಎಲ್ಲಿ ಹೋಗ್ಬೇಕು ಅವರು?
ಮತ್ತೆ ಒಳಗೆ ಹೋಗ್ಲಿಕ್ಕೆ ಹೇಳಿ, ನಾವು ಇಳಿದೆ ಮತ್ತೆ ನಾವು ಹೋಗ್ಬೇಕಲ್ಲ.
ಎಷ್ಟು ಜನ ಅದಾರ ಗೊತ್ತಾ ನಿನಗೆ? ಒಂದು ನೂರ ಇಪ್ಪತ್ತು ಜನ ಅದಾರ, ಎಲ್ಲಿ ಒಳಗೆ ಹೋಗ್ಬೇಕು? ಎಷ್ಟು ಬಸ್, ಎಷ್ಟು ಜನ ಹೋಗ್ಬೇಕು?
ಅಲ್ಲಿ ಅಲ್ಲಿ ಮಾತಾಡಿ, ಡಿಪ್ಪದಲ್ಲಿ ಮಾತಾಡಿ, ಡಿಪ್ಪದಲ್ಲಿ.
ಎಲ್ಲಿ ಮಾತಾಡೋದು? ನೀನು ಮಾತಾಡಬಾರ, ನನಗೆ ಕೇಳ್ತೀನಿ ನೀನು. ನನ್ನ ನನ್ನ ಟೈಮಿಗೆ ಬಂದಿದ್ದೀನಿ, ನೀನು ಲೇಟಾಗಿ ಹೋದರೆ ನಾನೇನು ಮಾಡ್ಬೇಕು? ಪಡ್ಕೊಳ್ಳಿ ಅದನ್ನ ಫೋಟೋನ.
ನಾನು ಲೇಟ್ ಎಲ್ಲಿ ಲೇಟ್ ಆಗಿ ಎಲ್ಲಿ?
ಅಲ್ಲ, ನಿಮ್ಮ ಬಸ್ ಬೇಗ ಹೋಗಿದೆ ಇವತ್ತು. ಏಳು ಇಪ್ಪತ್ತರ ಬಸ್
ಏನು
ಹೌದಾ, ಅದು ಹೇಳಿದ್ರೆ
ಬೇಗ.
ಮಾಡ್ಬೇಕು ನಾನು?
ನೀವು
ಅದನ್ನು
ಏಳು ಇಪ್ಪತ್ತರ ಬಸ್ ಹೋಗಿದೆ
ಅಲ್ಲಿ
ನೀವು ಅಲ್ಲಿ ಕ್ಯಾಮ್ರಾ ಮಾಡ್ಕೊಂಡು ಅಲ್ಲಿ ವಾಟ್ಸಪ್ಪಿಗೆ ಕಳಿಸಿ.
ಹೇಗೆ ಗೊತ್ತುಂಟಾ? ಏಳು ಇಪ್ಪತ್ತಕ್ಕೆ ಬಸ್ ಇಲ್ಲ.
ಅಲ್ಲ, ಏ ಅದು ಬೇಗ ಹೋಗಿಬಿಟ್ಟಿದೆ ಇವತ್ತು.
ನಾವು ಬಂದಿದ್ದೇವಲ್ಲ ಕರೆಕ್ಟ್ ಟೈಮಿಗೆ, ನಮಗೆ ಯಾಕೆ ನೀವು ಟಾರ್ಚರ್ ಮಾಡೋದು?
ಹಾ, ಇವರು ಯಾರ ಹತ್ರ ಹೇಳುದು? ಏಳು ಇಪ್ಪತ್ತಕ್ಕೆಲ್ಲ ನಾವೆಲ್ಲಿ ಹೋಗ್ಬೇಕಲ್ಲ,
ನೀವು ಅಲ್ಲಿ ಟೈಮಿಗೆ ಕರೆಕ್ಟ್ ಬಿಡಬೇಕು.
ಹೇಗೆ?
ನಾವು ಹೋಗ್ಬೇಕಲ್ಲ.
ಅದು ನನಗೆ ಅವಶ್ಯಕತೆ ಇಲ್ಲ. ನಾನು ನನ್ನ ಟೈಮಿಗೆ ಬಂದೀನಿ, ನೀವು ನೇತಾಡೋಂಗಿಲ್ಲ.
ಮಾತಾಡಿ ಮಾತಾಡಿ,
ಇಲ್ಲಿ ಬಿದ್ದರೆ ಏನು ಕತಿ?
ನೋಡ ನೋಡ,
ಬಿದ್ದರೆ ಏನು ಮಾಡೋದು ಇಲ್ಲಿ?
ಕರೆಕ್ಟ್ ಟೈಮ್ ಬಸ್ಸಿಗೆ ಬಿಡಿ.
ನೀವು ಇಳ್ಕೊಳ್ಳಿ ಕೆಳಗೆ, ಇಲ್ಲಾಂದ್ರೆ ಒಳಗೆ ಹೋಗ್ಬೇಕು ಅಷ್ಟೇ.
ಒಳಗೆ ಹೋಗ್ಲಿಕ್ಕೆ ಹೇಳಿ, ನಾವು ಎಂತ ಹೇಳುದು?
ನಾನೇನು ಹೇಳೋದು? ನೂರ ಇಪ್ಪತ್ತು ಜನ ಅದಾರ ಇದರಲ್ಲಿ, ಒಳಗೆ ಹೋಗೋಕ್ಕಾಗತ್ತೆ? ನೂರ ಇಪ್ಪತ್ತು ಜನ ಅದಾರ, ನೀವು ಒಳಗೆ ಹೋಗ್ಬೇಕು. ನಾವು ಹೇಳಲಿಕ್ಕಲ್ಲ, ಅದು ಬ್ಯಾಗ್ ತೆಗಿ, ಒಳಗೆ ನುಗ್ಗು.
ಒಳಗೆ ಹೋಗ್ಲಿಕ್ಕೆ ಅವ್ರು ಬಿಡ್ಬೇಕಲ್ಲ ಮಾರ್ರೆ. ಏ ಒಳಗೆ ಹೋಗಿ.
ಏನಿದೆ ನಿಮ್ಮದು?
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.